ನಾವು ಪ್ರೆಸ್ ಮೀಟ್ ಕರೆದಿರುವಂಥ ಉದ್ದೇಶ ನವೋದಯ ವಿದ್ಯಾಸಂಸ್ಥೆ ಆಡಳಿತ ಮಂಡಳಿಯ ನಿರ್ದೇಶಕರ ಚುನಾವಣೆ. ಚುನಾವಣೆ ದಿನಾಂಕ 8/4/2024ರ ಭಾನುವಾರ,
4.
ಸಾರಿ ಸಾರಿ, 4/8 2000. ನಮಸ್ಕಾರ ಹಾಗೂ ಬೆಳಗಿನ ಶುಭ ವಂದನೆಗಳು. ಆತ್ಮೀಯ ಮಾಧ್ಯಮ ಸನ್ಮಿತ್ರರೇ, ಈ ದಿನ ನಾವು ಪ್ರೆಸ್ ಮೀಟ್ ಕರೆದಿರುವಂಥ ಉದ್ದೇಶ ನವೋದಯ ವಿದ್ಯಾಸಂಸ್ಥೆ ಆಡಳಿತ ಮಂಡಳಿಯ ನಿರ್ದೇಶಕರ ಚುನಾವಣೆಯ ಬಗ್ಗೆ. ದಿನಾಂಕ 4/8/2024ರ ಭಾನುವಾರ ನವೋದಯ ವಿದ್ಯಾಸಂಸ್ಥೆಗೆ ಚುನಾವಣೆ ನಡೀತಾ ಇದೆ. ಸೊ ಇದರಲ್ಲಿ 13 ಜನ ನಿರ್ದೇಶಕರನ್ನು ಆಯ್ಕೆ ಮಾಡುವಂಥ ಅವಕಾಶ ಇರುತ್ತೆ. ಸೊ ಈಗಾಗಲೇ ತಾಲೂಕಿನಲ್ಲಿ ಹಾಗೂ ಅಕ್ಕಪಕ್ಕದ ತಾಲೂಕುಗಳಲ್ಲಿ, ಜಿಲ್ಲೆಯಲ್ಲಿ ಹಾಗೆ ರಾಜ್ಯದಲ್ಲಿ 2583 ಜನರ ಸದಸ್ಯರನ್ನು ನವೋದಯ ವಿದ್ಯಾಸಂಸ್ಥೆ ಹೊಂದಿದೆ, ಮೆಂಬರ್ಶಿಪ್ಪು. ಸೊ ಎಲ್ಲರೂ ಕೂಡ ಆ ದಿನ ಚುನಾವಣೆಯಲ್ಲಿ ತಪ್ಪದೇ ಮತ ಚಲಾಯಿಸಿ ಸೊ ನವೋದಯ ವಿದ್ಯಾಸಂಸ್ಥೆ ಏಳಿಗೆಯಲ್ಲಿ ಪಾತ್ರರಾಗಬೇಕು ಅಂತ ತಮ್ಮನ್ನು ಗೌರವಪೂರ್ವಕವಾಗಿ ನಾವು ಕೇಳಿಕೊಳ್ತೇವೆ. ಮತದಾನ ಬೆಳಗ್ಗೆ 8ರಿಂದ 3ರವರೆಗೆ ನಡೆಯುತ್ತೆ. ಮತದಾನ ನಡೆಯುವಾಗ ಅಥವಾ ಮತದಾನ ಮಾಡಲಿಕ್ಕೆ ಕಂಪಲ್ಸರಿ ID ಕಾರ್ಡನ್ನು, ಸಂಸ್ಥೆ ನೀಡಿರುವಂಥ ID ಕಾರ್ಡನ್ನು ತರಬೇಕು. ಹಾಗೆ ಆತ್ಮೀಯ ಗೌರವಾನ್ವಿತ ನವೋದಯ ವಿದ್ಯಾಸಂಸ್ಥೆಯ ಸದಸ್ಯರಲ್ಲಿ ನಾವು ಅರಿಕೆ ಮಾಡಿಕೊಳ್ಳುವುದೇನೆಂದರೆ, ನಾವು 7 ಜನ ಸೇರಿ ಒಂದು ಸಿಂಡಿಕೇಟನ್ನು ಮಾಡಿಕೊಂಡಿದ್ದೇವೆ. ಅದರಲ್ಲಿ ಹಿರಿಯರು ಹಾಗೆ ಸಂಸ್ಥೆಯ ಸಂಸ್ಥಾಪಕರು ಆದಂಥ ಶ್ರೀಯುತ ಶ್ರೀನಿವಾಸ ಅಯ್ಯಂಗಾರ್ ಅವರ ಸುಪುತ್ರರಾದಂಥ ಡಾಕ್ಟರ್ ಶೇಷಶಯನ ಅವರು, ಹಾಗೆ ನಿವೃತ್ತ ಪ್ರಾಂಶುಪಾಲರು ಹಾಗೆ ಉಪನ್ಯಾಸಕರು ಆಗಿದ್ದಂಥ ನವೋದಯ ವಿದ್ಯಾಸಂಸ್ಥೆಯಲ್ಲಿ ಶ್ರೀ OR ರಂಗೇಗೌಡರು, ಹಾಗೆ ಶ್ರೀಯುತ ಶರತ್ತು ಕೆಂಬಾಳ್ ಪ್ರಕಾಶ್ ಅವರ ಮಗ, ಹಾಗೆ ನಮ್ಮ ತಾಲೂಕಿನಲ್ಲೇ ಸಮಾಜಮುಖಿಗಳು, ಸಮಾಜ ಚಿಂತಕರು, ಹಾಗೆ ನಮಗೊಂದು ಹೆಮ್ಮೆ ಇದೆ, ಕೊರೋನಾ ವಾರಿಯರ್ಸ್ ಅಂದರೂ ಕೂಡ ಅವ್ರನ್ನ ತಪ್ಪಾಗಲಾರ್ದು. ಸೊ ಆಪದ್ ಬಾಂಧವ ಕೊರೋನಾ ಕಾಲದಲ್ಲಿ ಶ್ರೀಯುತ CT Kumaraswamy ಅವರು ನಮ್ಮ ಜೊತೆ ಇದ್ದಾರೆ. ಹಾಗೆ ಕಾಂಟ್ರಾಕ್ಟ್ಗಳಾದಂತಹ ಶ್ರೀಯುತ ಶ್ರೀ ಕೃಷ್ಣಮೂರ್ತಿಯವರು, ಹಾಗೆ ಶ್ರೀ ಮಹೇಶ್, ಎಲೆಕ್ಟ್ರಿಕಲ್ ಮಹೇಶ್ ಅಂತಲೇ ಅವರ ಹೆಸರು, ಅವರನ್ನು ಒಳಗೊಂಡಂಥ 7 ಜನರ ಒಂದು ನಮ್ಮ ಸಿಂಡಿಕೇಟ್ ಆಗಿದೆ. ಸೊ ಆ ದಿನ ನಡೆಯುವಂಥ ಚುನಾವಣೆಯಲ್ಲಿ ತಾವು ಸಂಸ್ಥೆಯ ಶ್ರೇಯೋಭಿವೃದ್ಧಿಗಾಗಿ ಹಾಗೆ ಸಂಸ್ಥೆಯನ್ನು ಇನ್ನೂ ಉನ್ನತ ಮಟ್ಟಕ್ಕೆ ಕೊಂಡೊಯ್ಯಲು ನಮ್ಮನ್ನು ಆಯ್ಕೆ ಮಾಡಬೇಕು ಅಂತ ಕೇಳ್ಕೊಳ್ತೇವೆ. ಜೊತೆಗೆ ಸಂಸ್ಥೆ ಈಗಾಗಲೇ ತಮಗೆ ಗೊತ್ತಿರೋ ಹಾಗೆ 1944ರಲ್ಲಿ ಪ್ರಾರಂಭವಾದಂಥ, ಸ್ವಾತಂತ್ರ್ಯ ಪೂರ್ವದಲ್ಲಿ ಪ್ರಾರಂಭವಾದಂಥ ವಿದ್ಯಾಸಂಸ್ಥೆ. ಸೊ ಈಗಾಗಲೇ 80 ವರ್ಷಗಳನ್ನು ಮುಗಿಸಿ 100 ವರ್ಷಗಳ ಹೊಸ್ತಿಲಿನಲ್ಲಿ ಇದೆ. ಸೊ ಸಂಸ್ಥೆಯಿಂದ ಜ್ಞಾನಾರ್ಜನೆ ಪಡೆದಂಥ ಲಕ್ಷಾಂತರ ವಿದ್ಯಾರ್ಥಿಗಳು ಈಗ ನಾವು ವಿವಿಧ ಕ್ಷೇತ್ರಗಳಲ್ಲಿ IAS officers ಆಗಿರ್ಬೋದು ಅಥವಾ ಡಾಕ್ಟರ್ಸ್ ಆಗಿರ್ಬೋದು, ಇಂಜಿನಿಯರ್ಸ್ ಆಗಿರ್ಬೋದು, ಲಾಯರ್ಸ್ ಆಗಿರ್ಬೋದು, ಹಾಗೆ ನಮ್ಮ ತಾಲೂಕಲ್ಲೇ ಒಂದು ನಾಯಕತ್ವದ ಗುಣವನ್ನು ಹುಟ್ಟುಹಾಕುವಂಥ ಸಂಸ್ಥೆ ಇದಾಗಿದ್ದು, ಸೊ ಸಂಸ್ಕಾರವಂತ ಸಮಾಜಮುಖಿ ವ್ಯಕ್ತಿಗಳನ್ನು ಸೃಷ್ಟಿಸುವಂಥ ಒಂದು ಸಂಸ್ಥೆ ಇದಾಗಿದೆ. ಹಾಗೆ ಹಲವಾರು ಸಂಸ್ಥೆಯಿಂದ ವಿದ್ಯಾರ್ಜನೆ ಪಡೆದಂಥ ವಿದ್ಯಾರ್ಥಿಗಳು ಇವತ್ತು ಫಾರಿನ್ ಅಥವಾ ವಿದೇಶಗಳಲ್ಲಿ ತಮ್ಮ ಪ್ರತಿಭೆಯನ್ನು ಹೊರಹೊಮ್ಮಲಿಕ್ಕೆ ಈ ಸಂಸ್ಥೆ ಪ್ರಮುಖ ಕಾರಣವಾಗಿದೆ. ಹಾಗೆ ಸಂಸ್ಥೆ
ಈ ಒಂದು ನವೋದಯ ಚುನಾವಣೆಯಲ್ಲಿ ಸ್ಪರ್ಧಿಸಿರ್ತೀನಿ. ನನ್ನ ಹೆಸರು ಶರತ್ KP ಅಂತ. ತಂದೆ ಪ್ರಕಾಶ್ ಕೆಂಬಾಳ್ರವರ ಮಗ. ನಾವು ಏನೋ ಒಂದು ಆಶಾಭಾವನೆ ಇಟ್ಕೊಂಡು ನವೋದಯ ವಿದ್ಯಾಸಂಸ್ಥೆ ಒಳಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಏನೋ ಮಾಡಿಬಿಡ್ತೀವಿ, ಏನೋ ಇರೋದನ್ನೆಲ್ಲ ಈ ಇಷ್ಟು ವರ್ಷ ಮಾಡಿಲ್ಲದೆ ಇರೋದನ್ನ ನಾವು 5 ವರ್ಷದಲ್ಲಿ ಸಾಧನೆ ಮಾಡಿಬಿಡ್ತೀವಿ, ಆ ಥರ ಆಶಾಭಾವನೆ ಇಟ್ಕೊಂಡು ಹೋಗ್ತಿಲ್ಲ. ಯಾರೂ ನಮ್ಮನ್ನು ನೆಕ್ಸ್ಟು ಕೈ ತೋರಿಸ್ಬಿಟ್ಟು ಇವ್ನು ಓಟ್ ಕೊಟ್ಟು ನೆಕ್ಸ್ಟು ನೀವು ಇಂಥವ್ನಿಗೆ ಕೊಟ್ಟವಲ್ಲ ಅಂತ ಅನ್ನಿಸ್ಕೊಳ್ದಲೇ ಆಚೆ ಬರ್ತೀವಿ ಅನ್ನೋ ಒಂದು ಭರವಸೆ ಕೊಡ್ತೀನಿ. ಆಮೇಲೆ ಇನ್ನೊಂದು ಏನಂದ್ರೆ ಒಂದು ಇಂಗ್ಲೀಷಲ್ಲಿ ಹೇಳ್ತಾರೆ, "Leave your footstep in the sand of time" ಅಂತ ಹೇಳ್ತಾರೆ. ಅಂದರೆ ಏನಂದರೆ, ನಿಮ್ಮ ಕಾಲದಲ್ಲಿ ನೀವು ಏನಾರ ಸಾಧನೆ ಮಾಡಿದರೆ ಮಾತ್ರ ನೆಕ್ಸ್ಟ್ ಬರೋರು ನಿಮ್ಮನ್ನು ನೆನೆಸ್ಕೋಬೋದು ಅಂತ. ಆ ಥರದ್ದನ್ನು ನಾವು ಮಾಡಿ ಆಚೆ ಬರ್ತೀವಿ ಅಂತ ಹೇಳ್ತೀವಿ. ಆಮೇಲೆ ಯಾವುದೇ ಆಸೆ ಆಮಿಷಗಳಿಗೆ ಈ ಒಂದು ನಮ್ಮ ವೋಟರ್ಸ್ ಏನಿದ್ದಾರೆ ಅವರು ಆ ಒಂದು ಇದಕ್ಕೆ ಕೈ ಒಡ್ಡಬಾರ್ದು ಅಥವಾ ಬೇರೆ ಯಾವ್ದಾರು ಆಗಲಿ, ಯಾವುದೇ ಇದಾದ್ರೂ ಒಂದು ಆ ಇದನ್ನು ಖಂಡಿಸಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ.
ಅಂತ ಹೇಳಿ ಕೃಷ್ಣ ಬ್ರದರ್ಸ್ ಇದ್ದಾರಲ್ಲ ಅವರ ಇವರು, ಅವರು ಕೃಷ್ಣ ಇಬ್ಬರು ಸೇರಿ ಈ ಸಂಸ್ಥೆಯನ್ನು ಸ್ಥಾಪನೆ ಮಾಡಿದ್ರು. ಸ್ಥಾಪನೆ ಮಾಡಿದ ಮೇಲೆ ಅದರ ಜೊತೆಗೆ ಸಂಜೀವ್ ಶೆಟ್ಟರು ಮತ್ತು ನರಸಣ್ಣವರು ಸೇರಿಕೊಂಡ್ರು. ಅವರು ಆಗಿನ ಕಾಲದ ಇದು ರಾಜಕೀಯ ವೇದಿಕೆಯಲ್ಲಿದ್ದರು, ಕಾಂಗ್ರೆಸ್ನಲ್ಲಿ ಕೆಲಸ ಮಾಡ್ತಿದ್ದರು, ಜೈಲಿಗೆ ಹೋಗ್ತಾಯಿದ್ರು, ಆ ಥರದಲ್ಲಿ ಬರ್ತಾಯಿದ್ರು, ಈ ಥರ ನಡೀತಾ ಇತ್ತು. ಹಾಗಾಗಿ ಅವರು ಸ್ವಲ್ಪ ಹೊರಗಡೆ ಆ ಟೈಮ್ನಲ್ಲಿ ಏನು ಸ್ವಾತಂತ್ರ್ಯ ಬರೋ ಸಮಯಕ್ಕೆ ಸರಿಯಾಗಿ ಅವರು ಓಡಾಡ್ತಿದ್ದರು. ಆಮೇಲೆ ಈ ಸಂಸ್ಥೆ ಜೊತೆಗೆ ಸೇರಿಕೊಂಡ್ರು. ಸಂಸ್ಥೆಯ ಅಧ್ಯಕ್ಷರಾಗಿದ್ದರು, ಕಾರ್ಯದರ್ಶಿಗಾಗಿದ್ದರು, ಖಜಾಂಚಿಗಳಾಗಿದ್ದರು. ಹೀಗೆ ಸಂಸ್ಥೆಯನ್ನು ಅತ್ಯುನ್ನತ ಮಟ್ಟಕ್ಕೆ ಬೆಳೆಸಿದರು. ಜೊತೆಗೆ ಈ ಶ್ರೀನಿವಾಸ ಅಯ್ಯಂಗಾರವರ ಮಾರ್ಗದರ್ಶನದಂತೆ ನಾನು ಸುಮಾರು 8 ವರ್ಷಗಳ ಕಾಲ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದೆ. ಕಾರ್ಯದರ್ಶಿಗಳ ಕೆಲಸ ಮಾಡಿದಾಗ ಅತ್ಯುನ್ನತ ಮಟ್ಟಕ್ಕೆ ಸಂಸ್ಥೆಯನ್ನು ತಗೊಂಡು ಹೋಗಿದ್ವಿ ನಾವು. ಸೊ ಸುಮಾರು 1994ರಿಂದ 2001ರವರೆಗೆ ನಾನು ಸಂಸ್ಥೆಯ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದೆ. ಹೀಗಾಗಿ ಸಂಸ್ಥೆಯಲ್ಲಿ ಏನು ಲೂಪ್ ಹೋಲ್ಸ್ ಇದೆ ಅಥವಾ ಏನಾದ್ರು ತೊಂದರೆ ಇದೆ ಅಥವಾ ಅದನ್ನು ಸರಿ ಮಾಡೋದು ಹೇಗೆ ಅನ್ನೋದನ್ನು ಆ ಸಂದರ್ಭದಲ್ಲಿ ನಾನು ಕಲ್ತಿದ್ದೀನಿ. ಅದರ ಉಪಯೋಗ ಈ ಸಂದರ್ಭದಲ್ಲಿ ಮಾಡಬೇಕು ಅಂತ ಇಷ್ಟಪಡ್ತೇನೆ. ಸಂಸ್ಥೆಯನ್ನು ಮತ್ತು ಉನ್ನತ ಮಟ್ಟಕ್ಕೆ ಮತ್ತೆ ತಗೊಂಡು ಹೋಗಬೇಕು ಅನ್ನೋ ಒಂದು ಆಸೆ ಹೊತ್ತಿದ್ದೀನಿ. ತಮ್ಮಗಳ ಸಹಕಾರ ಎಲ್ಲ ಇರಬೇಕು ಅಂತ ಹೇಳಿ ಪತ್ರಿಕಾ ಮಿತ್ರರಿಗೆ ನಮಸ್ಕಾರ ಮಾಡ್ತೀನಿ.
ಮೊದಲು ಸ್ವಲ್ಪ ಅದರಲ್ಲಿ ಗೊಂದಲ ಇತ್ತು. ಸೊ ಕಳೆದ 24 ಟರ್ಮಿಂದ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಯಾವ ರೀತಿ ಆಯ್ಕೆ ಮಾಡ್ಕೋಬೇಕು ಅಂತ ಸಹಕಾರದ ತತ್ವಗಳ ಅಡಿಯಲ್ಲಿ ಪ್ರತಿಯೊಬ್ಬನಿಗಾಗಿ ಎಲ್ಲರೂ, ಎಲ್ಲರಿಗಾಗಿ ಪ್ರತಿಯೊಬ್ಬನು, ಆ ಒಂದು ಇದರಲ್ಲಿ 4 ಬಾರಿ ಚುನಾವಣೆ ನಡೆದು ಕಳೆದ ಬಾರಿ ಅವಿರೋಧ ಆಯ್ಕೆಯೂ ಕೂಡ ಆಗಿತ್ತು. ಸೊ ಅದರಲ್ಲಿ ಹಿಂದೆ ಆಡಳಿತ ಮಂಡಳಿಯಲ್ಲಿ ಅಧ್ಯಕ್ಷರಾಗಿದ್ದಂಥವ್ರು, ಕಾರ್ಯದರ್ಶಿಗಳಾಗಿದ್ದಂಥವ್ರು, ಹಾಗೆ ನಿರ್ದೇಶಕರುಗಳಾಗಿದ್ದಂಥವ್ರು ಅವರವರ ಕಾಲಘಟ್ಟದಲ್ಲಿ ಸಾಕಷ್ಟು ಅಭಿವೃದ್ಧಿಯನ್ನು ಮಾಡಿದ್ದಾರೆ. ಹಾಗೆ ಅದರ ನಡುವೆಯೂ ಕೂಡ ಲೋಪದೋಷಗಳು ಇದೆ. ಅದು ವ್ಯವಸ್ಥೆ, ಅದು ಅದ್ರ ಬಗ್ಗೆ ನಾವು ಮಾತಾಡೋಕ್ಕಾಗಲ್ಲ. ಸೊ ಈಗಾಗಲೇ ಈ ಚುನಾವಣೆಯಲ್ಲಿ 36 ಜನ ಸ್ಪರ್ಧಿಗಳು ಸ್ಪರ್ಧಿಸಿದ್ದು, ಎಲ್ಲರೂ ಕೂಡ ಸಂಸ್ಥೆಯ ಏಳಿಗೆಯ ಉದ್ದೇಶವನ್ನು ಹೊಂದಿರ್ತಾರೆ. ಹಾಗೆ ಅದರಲ್ಲಿ ಸಂಘಟನೆಯಲ್ಲಿ ತೊಡಗಿಟ್ಕೊಂಡಿರೋರು ಕೂಡ ಈ ಸಂಸ್ಥೆಯ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದಾರೆ. ಸೊ ಒಟ್ಟಾರೆ ಇದರ ಉದ್ದೇಶ ಸಂಸ್ಥೆಗೆ ಒಳ್ಳೆಯದಾಗಲಿ, ಹಾಗೆ ಅದನ್ನು ಉಳಿಸಿ ಬೆಳೆಸೋಣ ಅನ್ನೋ ಎಲ್ಲರೂ ಕೂಡ ಆ ಒಂದು ಮಹಾ ಉದ್ದೇಶವನ್ನು ಇಟ್ಕೊಂಡಿರ್ತಾರೆ. ಸೊ ಈ ಚುನಾವಣೆ ಬಹಳ ಪಾವಿತ್ರ್ಯತೆಯಿಂದ ನಡಿಬೇಕು ಅನ್ನೋದು ನಮ್ಮೆಲ್ಲರ ಆಶಯವಾಗಿದೆ. ಸೊ ಗೌರವಾನ್ವಿತ ಸದಸ್ಯರಲ್ಲಿ ನಮ್ಮ ಒಂದು ಗೌರವಪೂರ್ವಕ ಅರಿಕೆ ಏನಪ್ಪ ಅಂದರೆ, ಸಂಸ್ಥೆ ಅಥವಾ ಈಗ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿರುವಂಥವ್ರು ಅನ್ಯತಾ ಭಾವಿಸಬಾರ್ದು. ಯಾವುದೇ ಆಸೆ ಅಂಶಗಳನ್ನು ಮತದಾರರಿಗೆ, ಸದಸ್ಯರಿಗೆ ತೋರಿಸಬಾರ್ದು. ಅದರ ಘನತೆ, ಗೌರವ ಎತ್ತಿ ಹಿಡಿಬೇಕು. ನವೋದಯ ವಿದ್ಯಾಸಂಸ್ಥೆ ಏನಿದೆ ಅದು ಇಡೀ ರಾಜ್ಯದಲ್ಲಿ, ಇಡೀ ಜಿಲ್ಲೆಯಲ್ಲಿ, ಇಡೀ ತಾಲೂಕಲ್ಲಿ, ಈ ತಾಲೂಕಿನ ಅಸ್ಮಿತತೆ. ಈಗ ನಾವು ಹೇಗೆ ನಮ್ಮಲ್ಲಿ ಈ ತಾಲೂಕು ಅಂದರೆ ಚನ್ನರಾಯಪಟ್ಟಣ ತಾಲೂಕು ಅಂದರೆ ಇಡೀ ರಾಜ್ಯದಲ್ಲಿ ಅದಕ್ಕೊಂದು ಉತ್ತಮವಾದ ಹೆಸರಿದೆ. ಸೊ ಆ ಥರ ಯಾವುದೇ ಅಂದರೆ ಗೊಂದಲ ಆಗದ ಹಾಗೆ ಶಾಂತಿಯುತವಾಗಿ ಎಲ್ಲರೂ ಕೂಡ ಚುನಾವಣೆಯನ್ನು ನಡೆಸೋಣ. ನಾನು ಒಬ್ಬ ಉಪನ್ಯಾಸಕರಾದ್ರಿಂದ ಒಂದು ಚೀನಿ ಗಾದೆ ನೆನಪಿಗೆ ಬರುತ್ತೆ. ಒಂದು ವರ್ಷಕ್ಕೆ ಯೋಜಿಸುವುದಾದರೆ ಒಂದು ಬೀಜವನ್ನು ನೆಡಿ, ಒಂದು ದಶಕಕ್ಕೆ ಯೋಜಿಸುವುದಾದರೆ ಮರವನ್ನು ನೆಡಿ, ಒಂದು ಶತಕಕ್ಕೆ ಯೋಜಿಸುವುದಾದರೆ ಒಂದು ಶಿಕ್ಷಣ ಸಂಸ್ಥೆಯನ್ನು ಸ್ಥಾಪಿಸಿ ಅಂತ ಇದೆ. ಸೊ ಆ ದೃಷ್ಟಿಯಲ್ಲಿ ನವೋದಯ ವಿದ್ಯಾಸಂಸ್ಥೆ, ಇಲ್ಲೆಲ್ಲರೂ ಇರೋರು ಕೂಡ, ನಾವೆಲ್ಲರೂ ಕೂಡ ನವೋದಯ ವಿದ್ಯಾಸಂಸ್ಥೆ ಹಳೆ ವಿದ್ಯಾರ್ಥಿಗಳೇ. ಗುರುಗಳು ಅವರ ಆಶೀರ್ವಾದ ಇದೆ, ಕಟ್ಟಿದ್ದಾರೆ. ಅದನ್ನು ಉಳಿಸಿ ಬೆಳೆಸುವಂಥ ಕೆಲಸವನ್ನು ನಾವು ಮಾಡೋಣ. ಮುಖ್ಯವಾಗಿ ತಾವು ಮಾಧ್ಯಮ ಸನ್ಮಿತ್ರರು, ಇದ್ರ ಬಗ್ಗೆ, ಅದರ ಆಗುಹೋಗುಗಳ ಬಗ್ಗೆ ಯಾವಾಗಲೂ ಕೂಡ ಗಮನ ಇಟ್ಟಿರ್ತೀರಿ. ಸೊ ನಿಮ್ಮ ಪಾತ್ರ ದೊಡ್ಡದು. ಸೊ ಆ ದಿಸೆಯಲ್ಲಿ ನಾವು ಅಪೀಲ್ ಮಾಡ್ತೇವೆ. ಮೊದಲಿಗೆ ಕೃಷ್ಣಮೂರ್ತಿಯವರು, ಮೊದಲಿಗೆ 7ನೇ ನಂಬರು CT ಕುಮಾರಸ್ವಾಮಿಯವರು, ಇವ್ರದ್ದು ಗುರುತು ಕಿರೀಟ. ಹಾಗೆ 9ನೇ ನಂಬರು ಕ್ರಮ ಸಂಖ್ಯೆ AM ಕೃಷ್ಣಮೂರ್ತಿಯವರು, ಇವರು AMK ಅಂತಲೇ ಅವರ ಹೆಸರಿದೆ, ಅವರ ಗುರುತು ಟೆಲಿವಿಷನ್. ಹಾಗೆ ನಾನು ಲೆಕ್ಚರರ್, ನಾನು AVK ಕಾಲೇಜಲ್ಲಿ ಸುಮಾರು 35 ವರ್ಷ ಎಕನಾಮಿಕ್ಸ್ ಲೆಕ್ಚರರ್ ಆಗಿ ಸೇವೆ ಸಲ್ಲಿಸಿದ್ದೇನೆ. ನನ್ನ ಗುರುತು ಗ್ಯಾಸ್ ಸಿಲಿಂಡರ್. ಹಾಗೆ ಸ್ನೇಹಿತರಾದಂಥ ಯಾಳನಹಳ್ಳಿ ಮಹೇಶ್ ಅವರು, ಮಹೇಶ್ ಎಲೆಕ್ಟ್ರಿಕಲ್ಸ್, ಇವರ ಗುರುತು ಹಣ್ಣಿನ ಬುಟ್ಟಿ. ಹಾಗೆ ಹಿರಿಯರು, ಹಾಗೆ ಸಂಸ್ಥೆಯಲ್ಲಿ ಸಾಕಷ್ಟು ಸೇವೆಯನ್ನು ಮಾಡಿದಂಥ ಶ್ರೀ OR ರಂಗೇಗೌಡರು, ನಮ್ಮ ಗುರುಗಳು, ಇವರು ನಿವೃತ್ತ ಪ್ರಾಂಶುಪಾಲರು, ಇವರ ಗುರುತು ವಿಮಾನ, ಹಾಗೆ ಇವರ ಕ್ರಮ ಸಂಖ್ಯೆ 28. ಹಾಗೆ ಈ ಹಿಂದೆ ಸಂಸ್ಥೆಯಲ್ಲಿ ನಿರ್ದೇಶಕರು ಕಾರ್ಯದರ್ಶಿಗಳು ಆಗಿದ್ದಂಥ ಶರತ್ KP, ಇವರು ಕೆಂಬಾಳ್ ಪ್ರಕಾಶ್ ಅವರ ಮಗ, ಅವ್ರ ತಂದೆಯೂ ಕೂಡ ನಿರ್ದೇಶಕರಾಗಿದ್ದರು. ಜೊತೆಗೆ OR ರಂಗೇಗೌಡರು ಕೂಡ ಹಿಂದೆ ನಿರ್ದೇಶಕರಾಗಿದ್ದರು. ಹಾಗೆ ಮುಖ್ಯವಾಗಿ ಡಾಕ್ಟರ್ ಶೇಷಶಯನ, ಸೊ ಈಗಾಗಲೇ ಅವ್ರ ಬಗ್ಗೆ ಗೊತ್ತಿದೆ, ಸಂಸ್ಥೆಯ ಸಂಸ್ಥಾಪಕರು ಆದಂತಹ ಕವಿಗಳು ಸಹೃದಯರೂ ಆದಂಥ ಡಾಕ್ಟರ್ ಶ್ರೀನಿವಾಸ ಅಯ್ಯಂಗಾರ್ ಅವರ ಸುಪುತ್ರರು. ಸೊ ಇವತ್ತೆಲ್ಲ ನಮ್ಮ ತಾಲೂಕಿಗೆ ವಿದ್ಯೆ ಜ್ಞಾನಾರ್ಜನೆ ಸಿಕ್ಕಿದೆ ಅಂದರೆ ಇವರ ಕೊಡುಗೆ ಅಪಾರ. ಅದರ ಜೊತೆಗೆ ಫೌಂಡರ್ಗಳಾದಂಥ ಶ್ರೀ ನರಸಣ್ಣವರನ್ನು, ಹಾಗೆ ಶ್ರೀ ಅಂಕಂ ಸಂಜೀವ್ ಶೆಟ್ಟರನ್ನು, ಹಾಗೆ ಅಂದಿನ ಶಿಕ್ಷಣ ಮಂತ್ರಿಗಳಾದಂಥ ಶ್ರೀ AG ರಾಮಚಂದ್ರರಾಯರವರನ್ನು ನಾವು ಈ ಟೈಮಲ್ಲಿ ನಾವು ನೆನಿಬೇಕಾಗುತ್ತೆ. ಅವರ ಸೇವೆ, ಅವರ ಶ್ರಮ ಶ್ಲಾಘನೀಯವಾದದ್ದು, ಸಾರ್ಥಕವಾದದ್ದು. ಅದರ ಪ್ರತಿಫಲವೇ ಇವತ್ತು ನವೋದಯ ವಿದ್ಯಾಸಂಸ್ಥೆ ಒಂದು ಬೃಹದಾಕಾರವಾದಂಥ ಸಂಸ್ಥೆಯಾಗಿ ಬೆಳೆದು ಸಾಕಷ್ಟು ಜನರಿಗೆ ವಿದ್ಯಾದಾನವನ್ನು ಮಾಡಿದೆ.